ಸರ್, ಈಗ ಸಂಸ್ಥೆ ಅಡಿಕೆ ಬೆಳೆಗಾರರ ಸಂಸ್ಥೆಯ ಬೆನ್ನೆಲುಬು.
ಹೌದು ಸರ್,
ಈಗ ನಿಮಗೆ ಈಗ ಬೆಳೆಗಾರರು ಅಂದರೆ ಸಾಕಷ್ಟು ಜನ ಇದ್ದಾರೆ, ನಷ್ಟ ಎಲ್ಲರಿಗೂ ಆಗಿರುತ್ತೆ, ಮ್ಯಾಕ್ಸಿಮಮ್ ಆಗಿರುತ್ತೆ.
ಖಂಡಿತ ಎಲ್ಲರಿಗೂ. ಹೌದು ಹೌದು ಹೌದು,
ಸಂಸ್ಥೆ ಎಲ್ಲರಿಗೂ ಸಹಾಯ ಮಾಡೋಕ್ಕೋದ್ರೆ ಸಂಸ್ಥೆ ಮೇಲೆ ಆರ್ಥಿಕ ಹೊರೆ ಬೀಳತ್ತೆ ಬೀಳತ್ತೆ.
ಖಂಡಿತ ಖಂಡಿತ
ಸೊ ಈ ಇಂಥ ಹೊತ್ತಿನಲ್ಲಿ ಸಂಸ್ಥೆ ಏನು ಮಾಡ್ಬೋದು, ಸಂಸ್ಥೆಯಿಂದ ಏನು ಸಣ್ಣದಾದ ಏನು ಮಾಡ್ಬೋದು ರೈತರ ರೈತರಿಗೆ?
ಸರ್. ಅದು ಈಗ ಅದನ್ನೇ ನಾನೀಗ ಹೇಳಿದೆ ಈಗ ತಮ್ಮ ಮುಂದೆ ನಾನು ಈಗ ಅದನ್ನು.
ಹಾಂ ಹಾಂ ಅಲ್ಲ, ನೀವು ನಿಮ್ಮ ಸಭೆಯಲ್ಲಿ ಇಟ್ಟು ಚರ್ಚೆ ಮಾಡಿ, ಬಟ್ ಅಧ್ಯಕ್ಷರಾಗಿ ನಿಮ್ಮ ತಲೆಯಲ್ಲಿ ಏನು ಯೋಚನೆ ಇದೆ?
ಹೌದು, ಅಲ್ಲ ಯೋಚನೆ ಇದೆ, ಏನಾದರೂ ಈಗ ಸಪೋರ್ಟ್ ಅಲ್ಲ ಇದೆ, ಬಟ್ ಇದು ಈಗ ನಾನು ಅದನ್ನು ಹೇಳಿದ ಮೇಲೆ ಅದು ನಡ್ಕೊಬೇಕಾಗತ್ತೆ.
ಯಾಕಂದರೆ ಒಂದು ಪೈಲಟ್ ಯೋಜನೆ ನಿಮ್ಮಲ್ಲಿ ಇರಬೇಕಲ್ಲ, ಯಾಕಂದರೆ ಲೀಡ್ ಮಾಡೋರು ನೀವು. ಹಾಂ ಹಾಂ
ಹಾಗಾಗಿ ಅದನ್ನು ಏನು ತೀರ್ಮಾನ ಮಾಡಬೇಕು ಅಂತ ಬಾಡಿ ತೀರ್ಮಾನ ಮಾಡಿ ನಾನು ತೀರ್ಮಾನ ತೊಗೋಬೇಕಾಗತ್ತೆ. ನಾನು ಓನ್ ಡಿಸಿಷನ್ ತೊಗೊಳಕ್ಕಾಗಲ್ಲ.
ಹಾಂ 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 ಹಾಂ
ಹಾಗಾಗಿ ಅದು ಬಾಡಿ ತೀರ್ಮಾನವೇ ಅಂತಿಮ ತೀರ್ಮಾನ ಆಗಿರುತ್ತೆ.
ಹಾಂ ಹಾಂ ಸರ್, ಈಗ ಕ ಅಡಿಕೆ ಬೆಳೆಗಾರರು ಕೇವಲ ಅಡಿಕೆಯ ಮೇಲೆ ಡಿಪೆಂಡ್ ಆಗೋದು ಎಷ್ಟು ಸರಿ? ಬೇರೆ ಬೇರೆ ಮಿಶ್ರತ ಬೆಳೆ ಬೆಳೆಗಳನ್ನ ಬೆಳೆ ಬೆಳಿಬೇಕು ಅಂತ ಅನ್ಸತ್ತಲ್ವ?
ಖಂಡಿತ ಸರ್, ನೂರಕ್ಕೆ ನೂರು ಒಳ್ಳೆ ಪ್ರಶ್ನೆ ಇದು.
ಹಾಂ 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 ಹಾಂ
ಇವತ್ತು ಅಡಿಕೆ ತೋಟದಲ್ಲಿ ನಾವು ಮಿಶ್ರ ಬೆಳೆಗಳನ್ನು ಮಾಡಲೇಬೇಕು. ಇವತ್ತು ಅಡಿಕೆ ಮರದಿಂದ ನೀವು ಮೆಣಸಿನ ಬಳ್ಳಿ ಹಾಕ್ಬೋದು, ಕಾಳು ಮೆಣಸನ್ನು ಹಾಕಿದರೆ ಅದು ಕೂಡ ಇವತ್ತು ಅರವತ್ತು ಸಾವಿರ ರೂಪಾಯಿ ರೇಟ್ ಇದೆ ಇವತ್ತು.
ಹಾಂ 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 ಹಾಂ
ಅದು ಒಂದು ರೈ ಎಲ್ಲೋ ಒಂದು ಐದು ಕ್ವಿಂಟಲ್ ಹತ್ತು ಕ್ವಿಂಟಲ್ ಆದರೂ ಕೂಡ ರೈತನಿಗೆ ಆ ಒಂದು ಖರ್ಚನ್ನು ಹೊಡೆಯೋದಕ್ಕೆ ಅದು ಅನುಕೂಲ ಆಗುತ್ತೆ.
ಹಾಂ ಹಾಂ
ಆಮೇಲೆ ಅದರಲ್ಲಿ ಇವತ್ತು ತುಂಬ ಜನ ಇವತ್ತು ಜಾಯಿಕಾಯಿ ಬೆಳೀತಾರೆ, ಕೋಕಾ ಬೆಳೀತಾರೆ, ಅನೇಕ ಜನ ಎಲ್ಲ ಥರದ್ದು ಬೆಳೀತಾರೆ.
ಹಾಂ ಹಾಂ
ಮಿಶ್ರ ಬೆಳೆ ಬೇಕು, ಒಂದನ್ನೇ ನಂಬ್ಕೊಳ್ಳೋದು ಒಳ್ಳೇದಲ್ಲ.
ಹಾಂ ಹಾಂ ಹಾಂ
ಆಮೇಲೆ ಅಡಿಕೆಗೂ ಎಷ್ಟು ವರ್ಷ ಭವಿಷ್ಯ ಇದೆ ಅಂತ ನಾವು ಯೋಚನೆ ಮಾಡಬೇಕು, ಅದು ಒಂದು ಯೋಚನೆ ಇದೆಯಲ್ಲ.
ಹಾಂ ಅದೇ ಅದೇ ಹಾಂ ಹೌದು ಹೌದು ಹೌದು.
ಯಾವುದಲ್ಲೂ ಒಂದು ವ್ಯತ್ಯಾಸ ಆಯಿತು ಅಂದರೆ ಮತ್ತೆ ಒಂದ್ರಲ್ಲಿ ಬದುಕ ಹಾಗೆ ನಾವು ದಾರಿಯನ್ನು ಹುಡ್ಕೊಳ್ಳೋದು ಒಳ್ಳೇದು ಅಂತ ನನ್ನ ಅಭಿಪ್ರಾಯ.
ಸರ್, ಈಗ ಮಲೆನಾಡಿನಲ್ಲಿ ಡಿಫಾರೆಸ್ಟೇಷನ್ ಜಾಸ್ತಿಯಾಗಿ,
ಹೌದು
ಬೇರೆ ಬೇರೆ ಥರದ ಮೈನಿಂಗ್ಗಳು ಜಾಸ್ತಿಯಾಗಿ,
ಹ್ಞೂ
ಮಂಗಗಳು ಇವತ್ತು ತೋಟಗಳಿಗೆ ಕ ನುಗ್ಗಿ ಬೆಳೆ ನಷ್ಟ ಆಗ್ತಾ ಇದೆ.
ಹೌದು ಸರ್, ಹಂಡ್ರೆಡ್ ಪರ್ಸೆಂಟ್
ಸೊ ಇದಕ್ಕೇನು ಪರಿಹಾರ ನಿಮ್ಮ ಪ್ರಕಾರ?
ಸರ್. ಇದು ದೊಡ್ಡ ವಿಷಯ ಸರ್. ಇದು ಏನಾಗಿದೆ ಅಂದರೆ ಈಗ ಈಗ ಮಳೆ ಬರಲಿಲ್ಲ ಅಂದರೆ ಬೋರ್ವೆಲಲ್ಲಿ ನೀರಿರುತ್ತೆ ಅಥವಾ ಬಾವಿಲಿ ನೀರಿರುತ್ತೆ, ನಾವು ನೀರು ಕೊಟ್ಟು ತೋಟ ಬಸ್ಕೋತೀವಿ, ಏನೇನೋ ಮಾಡಿ ಕಷ್ಟಪಟ್ಟು ಫಸಲು ಬರುತ್ತೆ.
ಹ್ಞೂ
ಫಿಫ್ಟಿ ಪರ್ಸೆಂಟ್ ಫಸಲು ಇವತ್ತು ಮಂಗನಿಂದ ಇವತ್ತು ಹಾಳಾಗ್ತಾ ಇದೆ ಸರ್. ಪ್ರತಿಯೊಬ್ಬ ರೈತರಿಗೂ ಕೂಡ ಇದು ದೊಡ್ಡ ಪ್ರಶ್ನೆ ಸರ್. ಏನಾಗಿದೆ ಅಂದರೆ, ನಾನು ಇವತ್ತು ಬೆಳಗ್ಗೆ ನನ್ನ ತೋಟಕ್ಕೆ ಹೋಗಿದ್ದೆ. ನನ್ನ ತೋಟಕ್ಕೆ ಹೋದರೆ ಸುಮಾರು ಇಪ್ಪತ್ತು ಮರದಲ್ಲಿ ಈ ಸಣ್ಣ ಅಡಿಕೆಯನ್ನು ಅದು ಕಿತ್ತುಬಿಟ್ಟು ಸೀಪಿ ಹಿಂಗೆ ಅಣಿಯೋದು, ಮತ್ತು ಅದೇನು ತಿನ್ನೋದಿಲ್ಲ ಅಡಿಕೆನ, ಅದರಲ್ಲಿ ಇರ್ತಕ್ಕಂಥ ರಸವನ್ನು ಕುಡಿಯೋದು, ಎಸೆಯೋದು.
ಹ್ಞೂ ಹ್ಞೂ ಹಾಂ
ಅದು ಎಷ್ಟು ಲಾಸ್ ಆಗುತ್ತೆ ಅಂದರೆ ಆ ಇಪ್ಪತ್ತು ಮರದ ಅಡಿಕೆ ಕನಿಷ್ಠ ಒಂದು ಒಂದು ಒಂದೂವರೆ ಕ್ವಿಂಟಲ್ ಅಡಿಕೆ ಹೋಯ್ತು ಇವತ್ತು.
ಹಾಂ
ಇವತ್ತಿನ ರೇಟ್ ಎಷ್ಟು? ಇವತ್ತೊಂದು ನಲವತ್ತೆಂಟು ನಲವತ್ತು ಐವತ್ತು ಸಾವಿರ ರೂಪಾಯಿ ರೇಟ್ ಆದರೆ ನಿಮ್ಗೊಂದು ಐವತ್ತು ಸಾವಿರ ಇವತ್ತು ಬರ್ಡನ್ ಆಗೋತು.
ಹ್ಞೂ ಹೌದಲ್ಲ. ಹಾಂ
ಅದು ಮಂಗನ ವಿಷಯದಲ್ಲಿ ಸರ್ಕಾರ ಇದನ್ನು ಎತ್ತೆಚ್ಕೋಬೇಕು.
ಹ್ಞೂ
ಇದಕ್ಕೆ ಮಂಗನಿಗೆ ಹಿಂದೆ ಮಾಡಿದರು, ಹಿಂದೆ ಒಂದು ಮಂಕಿ ಪಾರ್ಕ್ ಮಾಡಬೇಕು ಅಂತೇಳಿ ನಿಟ್ಟೂರಲ್ಲಿ ಎಲ್ಲ ಜಾಗ ಕೊಟ್ಟು ಎಲ್ಲ ಮಾಡಿದರು.
ಹ್ಞೂ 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 ಹ್ಞೂ
ಅದು ಯಾವುದೋ ಕಾರಣಾಂತರದಿಂದ ಅದು ಮಂಕಿ ಪಾರ್ಕ್ ಆಗಲಿಲ್ಲ.
ಹ್ಞೂ
ಇವತ್ತು ಕೂಡ ಈ ಸರ್ಕಾರ ಕೂಡ ಇದ್ರ ಬಗ್ಗೆ ಎಚ್ಚೆತ್ಕೋಬೇಕು.
ಹ್ಞೂ
ಖಂಡಿತವಾಗೂ ಮಂಗಗಳನ್ನು ಒಂದು ಕಡೆ ತಗೊಂಡೋಗಿ ಅವನು ಬಿಟ್ಟು ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು.
ಹ್ಞೂ ಹ್ಞೂ ಹ್ಞೂ
ಇದು ಮಾತ್ರ ಒಳ್ಳೆ ಸಲಹೆ ಅಂತ ನನ್ನ ಅಭಿಪ್ರಾಯ ಸರ್.
ಸರ್, ಈಗ ಮಂಗಗಳನ್ನು ಹಾಗೆ ಮಂಕಿ ಪಾರ್ಕ್ ಮಾಡೋದು ಮಾಡೋದು ಅನ್ನೋದು ಒಂದು ಅದು ಆ್ಯಕ್ಚುಲಿ ವಾಸ್ತವದಲ್ಲಿ ಅವೈಜ್ಞಾನಿಕ.
ಹ್ಞೂ
ಆದರೆ ಮಂಗಗಳು ಸಹಜವಾಗಿ ಕಾಡಲ್ಲೇ ಇರುವ ಹಾಗೆ ಮಾಡ ಮಾಡಲಿಕ್ಕೆ ಏನು ಮಾಡಬಹುದು ಅಂತ ಸರ್ಕಾರ ಯೋಚನೆ ಮಾಡಬೇಕಲ್ವ ಸರ್?
ಹ್ಞೂ ಖಂಡಿತ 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 ಖಂಡಿತ.
ಅಲ್ವಾ? ಹಾಂ.
ಹ್ಞೂ
ಯಾಕಂದರೆ ಈಗ ಕಳೆದ ಒಂದು ಹತ್ತು ಹದಿನೈದು ವರ್ಷದ ಹಿಂದೆ ಈ ಸಮಸ್ಯೆ ಇರಲಿಲ್ಲಲ್ವ ಸರ್?
ಈ ಸಮಸ್ಯೆ ಇರಲಿಲ್ಲ ಇರಲಿಲ್ಲ ಹೌದು ಹೌದು ಸರ್, ಅದು ಏನಾಗಿದೆ, ಇವತ್ತು ಕಾಡಲ್ಲಿ ಹಣ್ಣಿನ ಮರಗಳೇ ಇಲ್ಲ ಸರ್.
ಏನು ಕಾರಣ ಅಂತ ಹೇಳ್ತೀರಿ? ಹಾಂ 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 ಹಾಂ
ಮೇನ್ ಮೇಜರ್ ಪ್ರಾಬ್ಲಮ್ ಅದು. ಮೊದಲು ಏನಿತ್ತು, ಹಲಸಿನ ಹಣ್ಣಿರೋವು, ಆಮೇಲೆ ಹೆಬ್ಬಲ್ಸು ಅಂತಿರೋದು, ಸುಮಾರು ಜಾತಿ ಹಣ್ಣುಗಳು ಮ ಮಂಗನಿಗೆ ಕಾಡಲ್ಲೇ ಸಿಕ್ತಿತ್ತು.
ಹಾಂ ಹೌದೌದು.
ಹಾಗಾಗಿ ಅವನು ತಿನ್ಕೊಂಡು ಅಲ್ಲೇ ಬದುಕ್ತಿತ್ತು.
ಹಾಂ
ನಮ್ಮ ತೋಟಗಳಿಗೆ ಬಂದರೂ ಕೂಡ ತೊಂದರೆ ಕೊಡ್ತಿರ್ಲಿಲ್ಲ. ಈಗ ಏನಾಗಿದೆ, ಕಾಡಲ್ಲೇ ಕಾಡು ಮೇಜರಾಗಿ ಸುಮಾರು ಕಾಡು ಹೋಗ್ಬಿಟ್ಟಿದೆ ಒಂದು.
ಹಾಂ ಹ್ಞೂ ಹ್ಞೂ
ಅದಕ್ಕೆ ಏನು ಮಾಡಬೇಕು, ಡಿಪಾರ್ಟ್ಮೆಂಟು, ಫಾರೆಸ್ಟ್ ಡಿಪಾರ್ಟ್ಮೆಂಟು ಎಲ್ಲಿ ಇವತ್ತು ಸ ಅವ್ರ ಸರ್ಕಾರದ ಭೂಮಿಗಳಿದೆ, ಅಂದರೆ ಫಾರೆಸ್ಟ್ ಎಲ್ಲೆಲ್ಲಿದೆ ಅಲ್ಲಿ ಗಿಡ ಹಾಕಬೇಕು, ಅವ್ರು ಹಣ್ಣಿನ ಗಿಡಗಳನ್ನು ಹಾಕಬೇಕು.
ಹಣ್ಣಿನ ಹಾಕಬೇಕು. ಹಾಂ ಹಾಂ
ಹಾಕಿ ಹಣ್ಣಿನ ಗಿಡ ಬೆಳೆಸಿದರೆ ಅಲ್ಲೇ ಅವು ತಿನ್ಕೊಂಡು ಅಲ್ಲೇ ವಾಸವಾಗಿರ್ತವೆ ಖಂಡಿತವಾಗಿ.
ಹೌದೌದೌದು. ಹಾಂ ಹಾಂ ಹಾಂ.
ಅವ ತೋಟಕ್ಕೆ ಇಷ್ಟು ಹಾನಿ ಆಗಲ್ಲ. ಅದ್ರ ಕಡೆ ಗಮನ ಕೊಡಬೇಕು ಸರ್ಕಾರ.
ಮತ್ತು ಈ ಭೌಗೋಳಿಕವಾಗಿ ಗಮನಿಸಿದಾಗ ಅದರ ಸಂಖ್ಯೆಯು ಕೂಡ ಜಾಸ್ತಿ ಆಗ್ತಾ ಇದೆ, ಜಾಸ್ತಿ ಆಗ್ತಿದೆ.
ಸಿಕ್ಕಾಪಟ್ಟೆ ತುಂಬ ಜಾಸ್ತಿ ಆಗಿದೆ.
ಸೊ ಈ ಬಗ್ಗೆನೂ ಕೂಡ ಪ- ಪಶುಸಂಗೋಪನಾ ಇಲಾಖೆ, ಈ ಥರ ಇಲಾಖೆಗಳು ಆ, ಗಮನ ಹರಿಸ್ಬೇಕು ಅಂತ ಹೇಳ್ತೀರಾ ಅಲ್ವಾ?
ಹೌದು, ಹರಿಸ್ಬೇಕು ಖಂಡಿತ ಸರ್, ಖಂಡಿತ. ಈಗ ನೋಡಿ ಸರ್, ಒಂದು ಗುಂಪಲ್ಲಿ ಕನಿಷ್ಠ ಒಂದು ಐವತ್ತರಿಂದ ಎಪ್ಪತ್ತೆಂಬತ್ತು ಮಂಗ ಇರುತ್ತೆ.
ಹಾಂ ಹಾಂ ಹೌದು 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 ಹೌದು.
ನೀವು ಅದನ್ನ ಹೆಂಗೆ ಅವಾಯ್ಡ್ ಮಾಡ್ತೀರಿ?
ಹ್ಞೂ ಹೌದೌದು.
ಏನು ಮಾಡೋಕ್ಕಾಗಲ್ಲ. ಒಂದು ಗಂಟೆ ಒಳಗೆ ನಿಮ್ಗೆ ಕನಿಷ್ಠ ಒಂದು ಅರ್ಧ ಎಕರೆ ತೋಟದಾಗಿರ್ತಕ್ಕಂಥ ಅಡಿಕೆ ಕಿತ್ತಾಕ್ತಾವೆ.
ಹಾಂ
ಅವಾಗ ಹೆಂಗೆ ನಮ್ಮ ನಮ್ಮ ಜೀವನನೇ ಅಡಿಕೆ, ಹೆಂಗೆ ಭಾಳ ಕಷ್ಟ ಸರ್.
ಹೌದೌದೌದು. ಸೊ ಹಾಗಾಗಿ ಆ್ಯಪ್ಸ್ಕೋಸ್ನವರು ಇದ್ರ ಬಗ್ಗೆನೇ ಒಂದು ನಿರ್ದಿಷ್ಟವಾದಂಥ ಕ ನಿಯೋಗವನ್ನು ತೆಗೆದುಕೊಂಡು ಹೋಗಿ ಇದ್ರ ಬಗ್ಗೆ ಬ ಸಮಸ್ಯೆ ಬಗೆಹರಿಸೋಕ್ಕೆ ಏನು ಮಾಡೋಕ್ಕೆ ಏನಾದ್ರು ಪ್ರಯತ್ನ ಮಾಡ್ತಾರೆ?
ಇಲ್ಲ, ಅದೇ ನಾವೀಗ ಅಡಿಕೆ ವಿಷಯದಲ್ಲಿ ಈ ಕೊಳೆ ರೋಗ ಬಂದಿದ್ದರಿಂದ ಇದನ್ನು ಮಾನ್ಯ ಶಾಸಕರು ಈಗ ನಮ್ಮ ಡಿಸ್ಟಿಕ್ ಮಂತ್ರಿಗಳಾಗಿದ್ದ ಮಧು ಬಂಗಾರಪ್ಪನವ್ರ ಜೊತೆಗೂ ಈಗ ಮಾತಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ.
ಹಾಂ ಹಾಂ
ಮಾಡಿ ಈಗ ಅಡಿಕೆಗೆ ಕೊಳೆ ಪರಿಹಾರದ ಬಗ್ಗೆ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ನಿಯೋಗನೇ ಸಿ ಎಮ್ ಜೊತೆಗೆ ಹೋಗಿ ಪರಿಹಾರ ಕೊಡಿಸ್ಬೇಕು ಅನ್ನೋದು ನಮ್ಮ ಆ್ಯಪ್ಕೋಸಿನ ಒತ್ತಡ ಇದೆ.
ಹ್ಞೂ ಹ್ಞೂ ಹ್ಞೂ
ನೋಡೋ ಪ್ರಯತ್ನ ಮಾಡ್ತಾ ಇದ್ದೀವಿ, ಮುಂದೂ ಇದ್ರ ಬಗ್ಗೆ ಪ್ರಯತ್ನ ಮಾಡ್ತೀವಿ.
ಹ್ಞೂ ಅದೇ ಮಂಗನ ವಿಚಾರದಲ್ಲೂ. ಹಾಂ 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 ಹಾಂ
ಹಾಂ, ಖಂಡಿತವಾಗಿ ಸರ್, ಖಂಡಿತವಾಗಿ. ಈಗ ಆಲೇ ಪಾಪ ನಮ್ಮ ಅಡಿಕೆ ಬೆಳೆಗಾರ ಸಂಘದ ಅಧ್ಯಕ್ಷರು ವಾಶಂ ರಾಮಚಂದ್ರ ಭಟ್ರವರೆಲ್ಲ ಮೊನ್ನೆ ಎ ಸಿ ಅವರಿಗೆಲ್ಲ ಮನವಿ ಕೊಟ್ಟಿದ್ದಾರೆ. ಈ ಮಂಗನ ವಿಷಯದಲ್ಲಿ ತುಂಬ ಅವರೆಲ್ಲ ಹೋರಾಟ ಮಾಡಿದ್ದಾರೆ ಮಾಡಿದ್ದಾರೆ ಸರ್ಕಾರದ ಗಮನಕ್ಕೂ ಕೂಡ ನಮ್ಮ ವತಿಯಿಂದನೂ ಆ ಪ್ರಯತ್ನವನ್ನು ಮಾಡ್ತೀವಿ ನಾವು, ಮಾಡ್ತೀವಿ.
ಹ್ಞೂ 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 ಹಾಂ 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 ಧನ್ಯವಾದಗಳು ಸರ್. ನಾನು ಚಾರ್ವಾಕ ರಾಘವೇಂದ್ರ, ಪ್ರಧಾನ ಸಂಪಾದಕ, ಚಾರ್ವಾಕ ಸುದ್ದಿವಾಹಿನಿ. ಇದುವರೆಗೂ ನಮ್ಮೊಂದಿಗೆ ಮಾತನಾಡಿದಂಥ ಆ್ಯಪ್ಸ್ಕೋಸಿನ ಅಧ್ಯಕ್ಷರಾದಂಥ ಇಂದೂರ್ ಗೌಡರಿಗೂ ಕೂಡ ಧನ್ಯವಾದಗಳು.
Thank you sir, ನಮಸ್ತೆ.